ಜಯಿ.
ಓರಿ. ಅಯ್ಯೋ ಅಯ್ಯೋ ಜಯಕ್ಕ, ಬಾಯ್ಲೊಂದಿಟ ಒಂದಿಟ ಬಾಯ್ಲಿ.
ಜಯಿ.
ಬಾಬಾ, ಅರ್ಜೆಂಟ್ ಐತಿ ಬಾ. ನಾನು ಬಂತಡ್ರೆ. ಯಾಕ ನಿರ್ಮಲ, ಏನಾತು? ಹಿಂಗ ದರ ದರ ಹೇಳ್ಕೊಂಬಂದಿಲ್ಲ ನನ್ನ? ಪಾಪ ನನ್ ಗಂಡ ಕರ್ಯಾಕತ್ತಿದ್ದಲ್ಲಿ. ಅವ್ವ, ಪಾಪ ಅಂತ ನೋಡ್ದ. ಇವ್ವ ಜಯಕ್ಕ, ಪಾಪ ಅಲ್ಲವ, ಪಾಪಿ ಪಾಪಿ. ಏನ ಜಯಕ್ಕ, ನಿನಗೊಂದಿಟ್ರ ಬುದ್ಧಿ ಐತಿಲ್ಲ ನೋಡಾಗಿರ್ಜಕ್ಕ. ಇವ್ವ ಜಯಕ್ಕ ನೋಡ, ಅಲ್ಲ ಅಷ್ಟೆಲ್ಲ ಮಾಡ್ಯಾನ ಗಂಡ, ಮತ್ತು ಪಾಪ ಅಂತ ಆಳ್ ನೋಡ್ದ. ಏನ್ ಹೇಳ್ಬೇಕು ಆಕಿಗೆ? ನನಗರ ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಗವಲ್ ಬಿಡಗಿರ್ಜಕ್ಕ ಆಕಿಗೆ. ಹೂನ ನಿರ್ಮಲ, ನೋಡ್ವಾ ಜಯಕ್ಕಗ ಅದೆಲ್ಲ ಏನು ನೆನಪೇ ಇಲ್ಲ ಕಾಂತತಿ. ಆಕಿ ಗಂಡ ಮಾಡಿದ್ದೇನು ಮತ್ತು ನೋಡ್ದ ಜಯಿ ಅಂತ ಗಂಡ ಕರೆದ್ಗುಟ್ಲೆ ಓರಿ ಅಂತೇಳಿ ಓನ ಅಂತಾಳು. ಯವ್ವ ಜಯಕ್ಕ, ನಿನಗೆ ಯಾವಾಗ ಬುದ್ಧಿ ಬರ್ದಿದ್ದಿತ್ತು ಅಂತ ನಾನು. ಯಾಕ್ರೆ ಗಿರ್ಜಕ್ಕ ನಿರ್ಮಿ, ಹಿಂಗ್ಯಾಕ್ ಮಾತಾಡಕತ್ತೀರಿ ನನಗ? ಮತ್ತೇನ್ ಮಾಡ್ಬೇಕ ನಾನು? ಏನ್ ಮಾಡ್ಬೇಕಂತ ಕೇಳ್ತಿಯಲ್ಲ, ಆತ್ ತಗೋ, ಏನ್ ಮಾಡ್ಬೇಕಂತ ನಾವು ಹೇಳ್ತೀವಿ, ಅದನ್ನಷ್ಟು ಮಾಡ ನೀ ಸಾಕು. ಅಲ್ಲ ಜಯಕ್ಕ, ನೀನ ಒಂದಿಟ್ಟು ಯೋಚನೆ ಮಾಡು. ನಿನ್ನ ಗಂಡ ನಿನಗ ಎಷ್ಟೆಲ್ಲ ಕಾಟ ಕೊಟ್ಟ. ಆ ಆ ಮಿಟಕ್ಲಾಡಿನ ಕರ್ಕೊಂಡ್ ಬಂದ, ಆಕಿನ ಕರ್ಕೊಂಡ್ ಬಂದು ಮನ್ಯಾಗ ಇಟ್ಕೊಂಡ, ನಿನ್ನ ಒಂದ್ ಮಾತು ಕೇಳಿಲ್ಲ. ನೀ ಏನ್ ಬಡ್ಕೊಂಡ್ರು ಒಟ್ಟ, ಏನ್ ಮಾಡಿರು ಒಟ್ಟ, ನಿನ್ನ ಒಟ್ಟ ಕ್ಯಾರೇನ ಅನ್ಲಿಲ್ಲ ಅವ್ನ್ ನಿನಗ. ಬರೇ ಜಾಜಿ ಜಾಜಿ ಅಂತಕಿ ಹಿಂದಿಂದ ಅಡ್ಡಾಡಿದ. ಆ ನಿನ್ನ ಒಂಥರ ಕಾಲನ್ ಕಸ ಮಾಡ್ದಂಗ್ ಮಾಡಿದ. ನೀನು ಅವನ ಸಂಬಂಧ ಏನೇನೆಲ್ಲ ಮಾಡಿದೆ. ಆ ನೀ ಸೀರೆ ಉಟ್ಕೊಳಕಿ ಇಂಥ ಚೂಡಿ ಹಾಕೊಂಡು ಚಂದಗೆ ರೆಡಿ ಆದ್ರೂ ನಿನ್ನ ಕಡೆ ತಿರುಗಿ ನೋಡ್ಲಿಲ್ಲವ. ಮತ್ತು ಆ ಮಿಟಕ್ಲಾಡೆ ಬೇಕಂತೇಳಿ ಆಕಿ ಹಿಂದಿಂದನ ಹೋದ. ಏನ ಈಗ ಟೇಮು ಚಲೋ ಐತಿ, ಎಲ್ಲ ಸರಿ ಹೋತ. ಹಾ, ಈಗ ನೀನ್ ಹಿಂದಿಂದ ಬರಾಕತ್ತಾನ. ಅಲ್ಲ, ಯೋಚನೆ ಮಾಡ್ ನೀನೊಂದಿಟ. ಹೌದಾ ನಿರ್ಮಿ, ಇದೆಲ್ಲ ಆಗೈತಿ. ಹೊಳ್ಳೆ ಮಳ್ಳೆ ಅದನ್ನ ಎದಕ್ ನೆನಪು ಮಾಡ್ತಿ? ನನಗ ಅದನ್ನ ನೆನೆಸ್ಕೊಂಡ್ರೆ ಹೊಟ್ಯಾಗ ಸಂಕಟಕತಿ. ಹೇ, ಸಂಕಟಕತಿ ಕರೆ. ಆ ಸಂಕಟ ಆಗಾಕ ಕಾರಣ ಯಾರು? ನಿನ್ನ ಗಂಡ ಹೌದಿಲ್ಲೋ? ಆ ಈಗ ಆಕಿ ಜಾಜಿಲ್ಲ, ಮಿಟಕ್ಲಾಡಿಲ್ಲ, ಆಕಿ ಹೋದ್ಲು, ಆಕಿ ನಿಜವಾದ ಬಣ್ಣ ಬೈಲಾತ ಅಂತೇಳಿ ಆಕಿನ ಬಿಟ್ಟು ನೀನ್ ಹಿಂದಿಂದ ಬರಾಕತ್ತಾನ. ನೀ ಯಾಕೆ ತಿರುಗಿ ನೋಡ್ತಿ ಈಗ ಅಂತ ಹೇಳಾಕತ್ತಾನ ನಾನು. ಅಂದ್ರ ಮತ್ತೇನ್ ಮಾಡ್ಬೇಕ್ಲೇ ನಾನು? ಏನ್ ಮಾಡ್ಬೇಕಂತೀಯಲ್ಲ, ನಿನಗ ಹೆಂಗ ಮಾಡಿದ್ದವ ನಿನ್ನ ಬಾಂಡ್ಲಿ ಗಂಡ? ಆ ಜಾಜ್ ಇದ್ದಾಗ ನಿನ್ ಕಡೆ ಒಂದಿಟ್ರ ಮಾತಾಡ್ತಿದ್ದ. ನೀನಾಗೆ ಹೋಗಿ ಮಾತಾಡ್ಸಿದ್ರು ಮತ್ತು ಜಾಜಿ ಜಾಜಿ ಅಂತೇಳಿ ಆಕಿ ಕುದ್ರಿ ಬಾರ್ಲದ ಹಿಂದಿಂದ ಓಡಿ ಹೊಕ್ಕಿದ್ದ. ನೀನು ಹಂಗ ಮಾಡೀಗ. ಹೂನ ಜಯಕ್ಕ, ಅವ್ರು ನಮಗ್ ಹೆಂಗ್ ಮಾಡಿರ್ತಾರಲ್ಲ, ನಾವು ಹೊಳ್ಳವ್ರಿಗೆ ಮಾಡಿ ತೋರಿಸ್ಬೇಕು. ಅಂದ್ರ ಅದ್ರ ಸಂಕಟ ಏನನ್ನೋದು ಗೊತ್ತಾಕತ್ತವ್ರಿಗೆ. ಹಾ, ಮೊದ್ಲಿನ ಕಾಲದಾಗಿತ್ತದು ಕೆಟ್ಟರ್ಗೆ ಒಳ್ಳೇದ ಮಾಡ್ರಿ ಅಂತೇಳಿ. ಈಗಿನ ಕಾಲದಾಗೆಲ್ಲ ನಡೀದಿಲ್ಲ. ನಾವು ಒಳ್ಳೇದ್ ಮಾಡಾಕ್ ಹೋದ್ರ ನಮಗಿನ್ನಟ್ಟು ಹೆಚ್ಚಿಗೆ ಕೆಟ್ಟದ್ ಮಾಡಿ ಹೊಕ್ಕಾರವ್ರು. ಅದಕ್ಕೆ ನಾವ ಒಂದಿಟ್ಟು ಮುಂದಕ್ಕೆ ಹೋಗಿ ಯಾರು ನಮಗೆ ಕೆಟ್ಟದ್ ಮಾಡ್ತಾರಲ್ಲ ಅವ್ರಿಗೆ ಕೆಟ್ಟದ್ ಮಾಡ್ಬೇಕು. ಅಂದ್ರ ಗೊತ್ತಾಕತ್ತವ್ರಿಗೆ, ನಾವ್ ಇನ್ನೊಬ್ರಿಗೆ ಕೆಟ್ಟದ್ ಮಾಡ್ರೆ ಪಾಪ ಅವ್ರಿಗೆ ಹೆಂಗಾಕತಿ ಅಂತೇಳಿ. ನೀನು ಹಂಗ ಮಾಡಿ ನಿನ್ ಗಂಡಗ. ಅಯ್ಯಯ್ಯೋ ಬ್ಯಾಡ್ಲಿ ನಿರ್ಮಿ, ಪಾಪ್ಲೆ ನನ್ ಗಂಡ. ಈಗ ಮನ್ಸಿಗೆ ಭಾಳ ನೋವಾಗೈತೆ ಅವಂಗ, ಜಾಜಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ. ಮತ್ತದ್ರಾಗ ನಾ ಹಿಂಗ್ ಮಾಡಾಕ್ ಚಾಲು ಮಾಡಿದ್ನಿ ಅಂದ್ರ ಭಾಳ ಬೇಜಾರ್ ಮಾಡ್ಕೋತಾನ್ಲೇ ನನ್ ಗಂಡ, ಪಾಪವ. ಅಯ್ಯೋಯ್ಯೋ ದೇವ್ರೇ, ಹಣೆ ಬಾರ್ ಗಣೇಶ ಚೌತಿವ. ಅಲ್ಲೇ ಜಯಕ್ಕ, ನಿನಗೆ ಎಷ್ಟೆಲ್ಲ ಕಾಟ ಕೊಟ್ಟಾನ, ನಿನ್ಗ ಎಟ್ಟೆಲ್ಲ ಬೇಜಾರ್ ಮಾಡ್ಯಾನ, ಎಟ್ಟು ಹೊಟ್ಟಿ ಉರ್ಷ ನಿನ್ನ ಗಂಡ, ಬಾಂಡ್ಲಿ ಗಂಡ. ಮತ್ತ ಅವಂಗ ಹಿಂಗಂತೀಯಲ್ಲ ನೀನು. ಇವ ಒಳ್ಳೆಯರ್ ಇರ್ಬೇಕತೆ ಕರೆ, ನಿನ್ನಟ್ಟು ಒಳ್ಳೆಯರ್ ಇರ್ಬಾರ್ದು ಬಿಡು. ಹಂಗಲ್ಲ ಗಿರ್ಜಕ್ಕ. ಅಯ್ಯಯ್ಯ, ಹಂಗೂ ಇಲ್ಲ ಹಿಂಗೂ ಇಲ್ಲ ಜಯಕ್ಕ, ನಾವ್ ಹೇಳೋದು ಕೇಳು. ಇಲ್ಲಿ ನೋಡಿಲೆ, ಇದು ಚಲೋ ಚಾನ್ಸ್ ಸಿಕ್ಕತ್ ನಿನಗ ನಿನ್ ಗಂಡಗ್ ಬುದ್ಧಿ ಕಲಸಾಕ. ಕಬ್ಬನ ಕಾದಾಗ ಬಡಿಬೇಕಂತಾರಲ್ಲ ಹಂಗ ನಿನ್ ಗಂಡಗೀಗ ಒಂದಿಟ್ಟು ಬೇಜಾರಾಗೈತೆ. ಈಗ ಇನ್ನಟ್ ಬೇಜಾರ್ ಮಾಡಿದಿ ಅಂದ್ರ ಅವ ದಾರಿಗೆ ಬರ್ತಾನು. ಈಗ ಏನಾರ ನೀ ಕೈ ಬಿಟ್ಟು ಸುಪ್ರ ಮಪ್ರ ಮಾಡಿದಿ ಅಂದ್ರ ಮತ್ತ ಅದ ಕೆಲಸ ಮಾಡ್ತಾನವ. ಏ ಜೈ, ಈಗೇನ್ ನಡಿತೈತ್ ಬಿಡು, ಅವಾಗ ಏನು ಮಾಡಿಲ್ಲ ಈಗೇನ್ ಮಾಡ್ತಾಳಂತೇಳಿ ಮತ್ತು ನಿನ್ನ ದಾದ್ನೈ ಪಿರಾದ್ನೈ ಮಾಡ್ತಾನವ. ನಮ್ಮ ಮಾತು ಹೇಳುದು ಕೇಳೊಂದೈಟ.
ಈಗ ನೋಡು ಅಟ್ಟೆಲ್ಲ ಆಟ ಆಡ್ಯಾನವ. ಈಗ ಹೊಳ್ಳೆ ನೀನ ಗತಿ ಅವಂಗ, ನೀನಂತೆಕ್ ಬಂದಾನ. ಈಗೂ ನೀನು ಅಯ್ಯಯ್ಯೋ ನನ್ನ ಗಂಡಂತ ಗಂಡ ಇಲ್ಲ ಬಂಗಾರ ನನ್ನ ಗಂಡ ಅಂತೇಳಿ ಅವಂಗ ಇದನ್ ಮಾಡಾಕತ್ತೆ ಅಂದ್ರ, ಉಪ್ರಿಗೆ ಮೇಲೆ ಇಡಾಕತ್ತೆ ಅಂದ್ರ ಮತ್ತು ಏನು ಅವಂಗ ನಿನ್ನ ಬೆಲೆನ ಗೊತ್ತಾಗುದಿಲ್ಲ. ಅಯ್ಯೋ ಜೈ ಏನ್ ಬಿಡು, ಏನ್ ಮಾಡ್ರು ತಡ್ಕೋತಾಳ ಅಂತೇಳಿ ಮತ್ತೆ ಇನ್ನಬೇಕಂತಂದ್ರೆ ಏನ್ ಮಾಡ್ತಿ ನೀನು? ಹಾ ಹಂಗಂತೀಯ? ಹಂಗಂತೀಯ ಏನ್ ಜಯಕ್ಕ? ಮಾಡುದಿಲ್ಲಂತ ಏನ್ ಗ್ಯಾರಂಟಿ ಐತಿ ನಿನ್ನ ಗಂಡಂದು? ಹಾ ಏನ್ ಗ್ಯಾರಂಟಿ ಐತಿ ಹೇಳಿ ನೀನು. ಗಿಜ್ಜಕ್ಕ ಹೌದ್ ಬಿಡು, ಹಂಗ ಮಾಡಿದ್ರು ಮಾಡಿದ, ನನ್ನ ಗಂಡನ್ ನಂಬಕ್ ಆಗುದಿಲ್ಲ. ಈಗ ಇಟ್ಟು ಮಾಡ್ಯಾನು, ಇನ್ನು ಮುಂದೆ ಎಟ್ ಮಾಡ್ತಾನ ಯಾರಿಗ್ ಗೊತ್ತು, ಹೇಳಕ್ ಆಗುದಿಲ್ಲ. ನೀವ್ ಹೇಳುದು ಖರೆ ಐತ್ ಅನ್ಸಾಕತ್ತತ್ ನನಗ. ಖರೆ ಐತಲ್ಲ ಜಯಕ್ಕ, ಖರೇನ ಹೇಳಾಕತ್ತೇವ್ ನಾವು. ನಿನ್ನ ಗಂಡ ಆತು ನಿಮ್ಮ ಅತ್ತೆ ಆತು ಬಾರಿ ಅದರವ್ರು, ಸಾಮಾನ್ಯ ಇಲ್ಲವ್ರು, ಬಾರಿ ನಾಟಕ ಮಾಡ್ತಾರು. ಅವಾಗ ನೋಡಿದಿಲ್ಲ ಜಾಜಿ ಬಂದಾಗ ಹೆಂಗ್ ಮಾಡಿದ್ರು, ಜಾಜಿ ಜಾಜಿ ಅಂತೇಳಿ ಯಾಕೆ ಹಿಂದಿಂದನ ಅಡ್ಡಾಡಿದ್ರು. ನಿನಗೆ ಒಂದೀಟ್ರ ದಾದ್ ಮಾಡಿದ್ರ ಅವ್ರು, ನೀನ್ ಏನಾರ ಕೇಳಿದ್ರ ಅವ್ರು, ನೀ ಎಷ್ಟು ಹೇಳಿದಿ ನಿಮ್ಮ ಅತ್ತಿಗೆ ಹೊರಗೆ ಹಾಕ್ರಿ ಹೊರಗೆ ಹಾಕ್ರಿ ಅಂತೇಳಿ ಕೇಳಿಳ. ಈಗ ನೋಡು ಹೆಂಗ್ ನಾಟಕ ಮಾಡಕತ್ತ ಮತ್ ಮಗನ್ ಬೇದಾರಂಗ. ಅದಕ್ಕೆ ಹೇಳಾಕತ್ತಿದ್ದು ನೀನು ಈಗ ಸುಮ್ಮನೆ ಆದೆ ಅಂದ್ರ ಅವ್ರಿಗೆ ಮತ್ತು ಸಡ್ಲ ಸಿಗ್ತತಿ, ನಿನಗ ಹಂಗ ಮಾಡ್ಕೊಂತ ಹೊಕ್ಕಾರವ್ರು. ಅದಕ್ಕೆ ನೀ ಈಗ ಸ್ಟ್ರಾಂಗ್ ಆಗ್ಬೇಕು. ಹೌದ್ಲಿ, ನೀವ್ ಹೇಳುದು ಕರೆ ಐತೆ. ಹಾ ಹೌದೌದು, ನಂಬಾಕ ಆಗುದಿಲ್ಲ ಅವ್ರಿಬ್ರು. ಬಾರಿ ನಾಟಕ ಮಾಡ್ತಾರ ಅವ್ರು. ಅವಾಗ ಒಂಥರ ನಾಟಕ ಮಾಡಿದ್ರ ಈಗ ಒಂಥರ ನಾಟಕ ಮಾಡಾಕತ್ತಾರ. ಹಾ ಅದ್ನೇ ಹೇಳಾಕತ್ತಿದ್ದೆ ನಿನಗ. ಹೌದು ಅಂದಂಗ ನಾ ಏನ್ ಮಾಡ್ಬೇಕೀಗ? ಅಲ್ಲ ಏನ್ ಮಾಡಿದ್ರ ಅವ್ರಿಗೆ ಬುದ್ಧಿ ಬರ್ತತಿ ಅಂತ. ಏನಿಲ್ಲ ಜಯಕ್ಕ, ಬಾಳ ಈಜಿ ಐತಿ, ಏನ ಹೇಳೋದು ಕೇಳಿಲೆ. ಈಗ ನಿನ್ನ ಗಂಡ ನಿನ್ನ ಹಿಂದಿಂದ ಬರ್ತಾನ ಜೈ ಜೈ ಅಂತೇಳಿ. ಅವಾಗ ನೀನು ಅವಂಗ ಸುಪರ್ ಮಪ್ಪರ್ ಮಾಡಿ ಅಯ್ಯೋ ನನ್ನ ಗಂಡ ಅಯ್ಯೋ ನನ್ನ ಗಂಡ ಅಂದೆ ಅಂದ್ರೆ ಬುದ್ಧಿ ಬರೋದಿಲ್ಲ ಅವಂಗ. ಅವಂಗ ಬುದ್ಧಿ ಕಲಿಸ್ಬೇಕಂದ್ರ ಅವನ ಜೊತೆ ಮಾತು ಬಿಡು ನೀನು. ಹಾ ಒಂದ್ ಎರಡ್ ದಿನ ಮಾತು ಬಿಟ್ಟೆ ಅಂದ್ರ ತಾನ ದಾರಿಗೆ ಬರ್ತಾನ. ನನ್ನ ತಪ್ಪಾತಲೇ ನನ್ನ ಕ್ಷಮಿಸ್ಲೇ ಜೈ ಅಂತೇಳಿ ನಿನಗ ಬಂದು ನಿನ್ನಂತೆ ಬಂದು ಕೇಳ್ಕೊಂಮಟನು ಅವ್ನ್ ಮಾತಾಡ್ಸಕ್ ಹೋಗ್ಬೇಡ ನೀನು. ಹಂಗಂತೀರ? ಅಲ್ಲಿ ನಾ ಎರಡ್ ದಿನ ಮಾತು ಬಿಡ್ತೇನೆ ಕರೆ, ಆಮೇಲೆ ಏ ಹೋಲ್ ಬಿಡು ಭಾಳ ಸೊಕ್ಕೈತಿಕ್ಕಿದಂತೇಳಿ ಅವೇನಾರ ಮಾತಾಡ್ಸ್ಲಿಲ್ಲ ಅಂದ್ರ ಮಾತು ಬಿಟ್ಟಂದ್ರ? ಅಯ್ಯಯ್ಯಯ್ಯ, ಮಾತು ಬಿಟ್ಟು ಎಲ್ಲಿ ಹೊಕ್ಕನವ? ಮತ್ತೆ ಅದ್ರ ಮನಿ ಐತನ, ಎಲ್ಲ ಬಿಟ್ಟು ನಿನ್ನಂತೆಕ ಬರ್ಬೇಕಿಲ್ಲವ. ಯಾಕೆ ಹೆದರ್ತೀಯ ಜಯಕ್ಕ? ಅಲ್ಲ ನೀ ಏನ್ ಮಾಡ್ಲಂತಾವನ ಇವು? ಅಲ್ಲ ಎಂತೆಂತ ಪರಿಸ್ಥಿತಿ ಒಳಗೆ ಹೆಂಗ್ ಹೆಂಗ್ ಹೆಂಗ ಮಾಡೇ ಜೀವನ ಮಾಡಿ ನೀನು. ಈಗೇನು ಇಟ್ಟು ಸಾಪ್ಟ್ ಆಗಿಬಿಟ್ಟಿಯಲ್ಲ ಯಾಕಂತ ನಾನು? ಅದು ಅಂತನ್ವೆ ನಾನು. ಅಲ್ಲ ಜಯಕ್ಕ, ನೀ ಹೆಂಗೆಂಗೆಲ್ಲ ಪಿಲ್ಯಾನ್ ಮಾಡಿ ಹೆಂಗೆಂಗೆಲ್ಲ ಮಾಡ್ತಿದ್ದಿ, ಈಗೇನು ಹಿಂಗ್ ಮಾತಾಡಕತ್ತಿಯಲ್ಲ? ಅಯ್ಯೋ ಪಿಲ್ಯಾನ್ ಅಲ್ಲ ಗಿರ್ಜಕ್ಕ, ಈಗ ಇಷ್ಟೆಲ್ಲ ಆಗೈತೆ, ಮತ್ತ ನಾ ಏನಾರ ಮಾಡಿ ಎಡವಟ್ಟು ಮಾಡೀನಿ ಅಂದ್ರ ಮತ್ತೆ ಬ್ಯಾರೆ ಕತಿ ಶುರು ಆತಂದ್ರ ಏನ್ ಮಾಡೋದೇವ? ಅದಕ್ಕೆ ಒಂಥರ ಹೆದರ್ಕಿ. ಏನು ನಮ್ಮ ಜಯಕ್ಕ ಹೆದರಿಕೆಯಾ? ಅಲ್ಲ ಜಯಕ್ಕ, ಯಾರ್ ನೀನು ಹೆದರಿಕೆನ ಹೆದರ್ಕೊಂಡು ಹೆದರಿ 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 ಓಡಿ ಹೋಗುವಂಗ್ ಮಾಡಾಕಿ ನೀನು. ನೀನು ಹೆದರ್ಕೊಳಕತ್ತೀಯ, ನೀ ಹೆದರು ಮಾತ ಇಲ್ಲ, ನೀ ಹೆದರ್ಕೊಳ್ಳು ಮಾತ ಇಲ್ಲ ಯಾರಿಗೂ. ನೀ ಹೆದರಾಕ್ ಹೋಗ್ಬೇಡ, ಮಂದಿ ಹೆದರ್ಸ್ಬೇಕು ನೀನು. ನಿನ್ ನೋಡಿ ನಿನ್ನ ಗಂಡ ಹೆದರ್ಬೇಕು, ಹಂಗ ನೀ ಮಾಡ್ಬೇಕು. ಅಯ್ಯೋ ಏನಾಗುದಿಲ್ಲ ಜಯಕ್ಕ, ಹೆದರಾಕ್ ಹೋಗ್ಬೇಡ ನೀನು, ಎಲ್ಲ ಸರಿ ಹೊಕ್ಕತಿ. ಎರಡ್ ದಿನ ಹಿಂಗ ಮಾತು ಬಿಡು ನೀ ನಿನ್ನ ಗಂಡನ್ ಕೂಡ, ನೋಡ್ತಿರ ಮೂರನೇ ದಿನ ತಾನ ದಾರಿಗೆ ಬರ್ತಾನವ. ನಂದು ತಪ್ಪಾತ ಜೈ, ನನಗೆ ಕ್ಷಮಿಸ್ಬಿಡ ಜೈ, ಇನ್ನೊಮ್ಮೆ ಯಾವತ್ತೂ ಹಿಂಗ್ ಮಾಡುದಿಲ್ಲ ಜೈ ಅಂತೇಳಿ ನೀನು ಮುಂದೆ ಕೂತ್ಕೊಂಡು ದೋ ಅಂತ ಕಣ್ಣೀರಾಗಿ ಅಳ್ಳಿಲ್ಲ ಅಂದ್ರ ಮತ್ ನನ್ನ ಹೆಸರು ನಿರ್ಮಲನಲ್ಲ, ನೋಡ್ತಿರ ನೀನು. ನೀರು ಹೇಳಾಕತ್ತಿದ್ದ ಕರೆ ಐತೆ ಜಯಕ್ಕ, ಹ್ಞೂ ಅನ್ನ ನೀನು ಮಾಡಿ ನೋಡು ನೋಡುನಂತ. ಅಲ್ರಲೇ ಹಾಲನೂ ಇಲ್ಲ, ಬೆಲ್ಲನೂ ಇಲ್ಲ, ಶುಂಠಿನೂ ಇಲ್ಲ, ಮತ್ತೊಂದು ಇಲ್ಲ. ನಾವ್ ಹೇಳ್ದಟ್ ಮಾಡಿ ಜಯಕ್ಕ, ನೀನು ಎಲ್ಲ ಸರಿ ಹೊಕ್ಕತಿ. ಹ್ಞೂ ಅನ್ನ ನೀನು ಮಾಡಿಷ್ಟು ಸಾಕ.
ಜಯಿ.
ಬಂದ ಬಂದ ಜಯಕ್ಕ, ನಿನ್ ಬಾಂಡ್ಲಿ ಗಂಡ ಬಂದ. ಮಾತಾಡ್ಸಕೋಬೇಡ ಮಾತಾಡ್ಸಕೋಬೇಡ, ನಾವ್ ಹೇಳ್ದಟ್ಟು ಮಾಡು. ನೆನಪಿರ್ಲಿ ನಾವ್ ಹೇಳಿದ್ದು. ಮರತ ಮತ್ತೇನಾರ ಎಡವಟ್ಟು ಮಾಡ್ಬೇಡ, ಹೇಳುದ್ ಕೇಳು, ದ್ಯಾಸ ಇಟ್ಕೋ ದ್ಯಾಸ.
ಜಯಿ ಅದು
ನಿರ್ಮಲಾ, ಏನ್ ಬೇಕಂತ ಕೇಳು.
ಜಯಿ, ನಾನ್ ನಿನ್ ಮಾತಾಡ್ಸಕತ್ತನಿ, ಯಾಕೆ ಅತ್ತಾಗ್ ತಿರುಗಿ ನಿಂತಲ್ಲ? ನನ್ ಜೊತೆ ಮಾತಾಡುದಿಲ್ಲ? ನಿನ್ನ ಮಾತಾಡ್ಸಕತ್ತಿದ್ ಜಯಿ ನಾನು, ನನ್ ಮಾತ್ ಕೇಳುದಿಲ್ಲ ನೀನು? ನನ್ ಮುಖಾನು ನೋಡಾಕ ಇಷ್ಟ ಇಲ್ಲನ ನಿನಗ? ಏನಾತು ಜಯಿ, ಇಲ್ಲಿ ಕೇಳು ಒಂದ್ ನಿಮಿಷ ನನ್ನ ಮಾತ್ ನೊಂದಿಟ.
ಹ್ಮ್ ಹ್ಮ್ ಚೇಂಜ್ ಆಗ್ಬೇಡ ಜಯಕ್ಕ, ಬಣ್ಣದ ಮಾತಿಗೆ ಮರಳಾಗಿ ಮನಸ್ಸು ಕರಗಸಾಕ್ ಹೋಗ್ಬೇಡ. ಗಟ್ಟಿ ಇರ್ಲಿ ಮನಸ್ಸು, ಗಟ್ಟಿ ಮನಸ್ಸು ಮಾಡ್ಕೋ. ಮಾತಾಡ್ಬೇಡ ಮಾತಾಡ್ಬೇಡ.
ಜಯಿ, ನಿನ್ ಜೊತಿನ ಮಾತಾಡಕತ್ತಿದ್ದು, ಏನಾತು?
ನಿರ್ಮಲಾ, ನನಗ ಈಗ ಯಾರ ಜೊತೆನೂ ಮಾತಾಡಕ ಇಷ್ಟ ಇಲ್ಲ ಅಂತ ಹೇಳು. ಏನಾತ? ಈಗ ಆಗಿದ್ದ ಸಾಕಾಗೈತಿ. ಆ ಸಾಕಾಗಿಲ್ಲನ ಇದು? ಇನ್ನ ಏನಾರ ಮಾಡ್ಬೇಕನ? ಇನ್ನ ಏನಾರ ಬಾಕಿ ಐತನ? ನಿರ್ಮಲಾ, ಈಗ ಹೇಳಕತ್ತನಿ, ನನಗ ಹೊಳ್ಳೆ ಮಳ್ಳೆ ಬಂದು ಜೈ ಜೈ ಅಂತೇಳಿ ನಿಂದ್ರಾಕೋಬೇಡನ. ನನಗ ಇಷ್ಟ ಇಲ್ಲ ಮಾತಾಡಕ.
ಯಾಕ್ ಜಯಿ ಹಿಂಗ್ಯಾಕ್ ಮಾತಾಡಕತ್ತಿ? ಒಂದ್ ಸ್ವಲ್ಪ ನಾ ಹೇಳುದ್ ಕೇಳು.
ಆ ನಿರ್ಮಲಾ, ಹೌದು ಹೌದು, ಎಲ್ಲಾರು ಹೇಳಿದ್ದನ್ನ ಈ ಜೈ ಕೇಳ್ಬೇಕು. ಆದ್ರೆ ಈ ಜೈ ಹೇಳಿದ್ದನ್ನ ಯಾರು ಕೇಳುದಿಲ್ಲ. ಅವ್ರು ಕೇಳಾಕ ಟೇಮು ಇರುದಿಲ್ಲ. ನಾ ಹೇಳ್ದಾಗ ಅವ್ರು ಕೇಳಲಿಲ್ಲ ಅಂದ್ರ ಅವ್ರು ಹೇಳಿದ್ದ ನಾ ಯಾಕೆ ಕೇಳ್ಬೇಕ ನಿರ್ಮಲಾ? ನಾ ಕೇಳುದಿಲ್ಲ ಅಂತ ಹೇಳು. ಹೇಳ ನಿರ್ಮಲಾ, ನೀ ಏನ ಬಾಯ್ ಮುಚ್ಕೊಂಡು ನಿಂತಿಯಲ್ಲ, ಹೇಳು, ಕೇಳುದಿಲ್ಲ ಅಂತ ಹೇಳು. ಆ ಶಂಕರಣ್ಣರ, ಆಕೆ ಯಾರು ಹೇಳಿದ್ದನ್ನ ಏನು ಕೇಳುದಿಲ್ಲ ಅಂತ್ರಿ.
ಜಯಿ, ನೀ ಹಿಂಗಂದ್ರ ಹೆಂಗ್ಲೆ? ನನಗ್ ಯಾರದಾರ್ಲೆ ಕೇಳಾಕ?
ಆ ಬಾರಿ ಎತ್ ಬಿಡ ನಿರ್ಮಲ, ಈಗ ನೆನಪಾಗೇನ ನಾನು ಜೈ ಒಬ್ಬಾಕಿ ಭೂಮಿ ಮೇಲೆ ಅದಾಳಂತೇಳಿ ಈಗ ನೆನಪಾಗೈತ್ ಕಾಣ್ತದಂತ. ಯಾರು ಇಲ್ಲಂತ ಕೇಳಾಕ. ಹ್ಮ್ ನಂದು ಕೇಳಾಕು ಯಾರು ಇದ್ದಿದ್ದಿಲ್ಲ. ನಾವಾಗ ನನ್ನ ಮಾತು ಕೇಳ್ರಿ ಕೇಳ್ರಿ ಅಂತ ಎಟ್ಟು ಬಡ್ಕೊನಿಲ್ಲ ಹಂಗ ಬಾಯ್ ಬಾಯ್ ಬಡ್ಕೊನಿ. ಅವಾಗ ಯಾರಾರ ಕೇಳಿರು ನಂದ? ಈಗ ನೆನಪಾಗೇನಿ ಜೈ. ಹ್ಮ್ ನೆನಪಾಕತ್ ನೆನಪಾಕತಿ. ಇಲ್ಲಿ ನೋಡಿಲ್ ನಿರ್ಮಲ, ನಾನು ಬಾಯ್ ಬಾಯ್ ಬಡ್ಕೊಂಡಾಗ ನನ್ನ ಮಾತು ಯಾರು ಕೇಳಿಲ್ಲ ಅಂದ್ರೆ ಈಗ ಯಾರು ಏನ್ ಬಡ್ಕೊಂಡ್ರು ನಾ ಕೇಳುದಿಲ್ಲ ಅಂತ ಹೇಳ್ಬಿಡಿ ನಿರ್ಮಲ. ಆ ಶಂಕರಣ್ಣರ, ಆಕೆ ಏನು ಕೇಳುದಿಲ್ಲ ಅಂತ್ರಿ. ಅಯ್ಯಯ್ಯೋ ಪಾಪ ಶಂಕರಣ್ಣರ, ಹೆಂಗಿದ್ದವ್ರು ಹೆಂಗಾಗ್ಬಿಟ್ರಿ ನೀವು? ಪಾಪ ನಿಮ್ ನೋಡ್ರ ಜೀವ ಮರಗ್ತತಿ. ಜಯಕ್ಕ, ಹಂಗ ಮಾಡ್ಬೇಡ ಪಾಪ ಶಂಕರಣ್ಣರಿಗೆ. ಏನೋ ಹೇಳಾಕತ್ತಾರು ಕೇಳು ಒಂದು ಮಿನಿಟ್. ಅಯ್ಯ ಗಿರ್ಜಕ್ಕ, ಇದ ಒಂದು ಮಿನಿಟ್ ನನ್ನ ಮಾತು ಒಂದ್ ಎರಡು ದಿನದ ಹಿಂದೆ ಕೇಳಿದ್ರೆ ನಾನು ಈಗ ಒಂದು ಮಿನಿಟ್ ಯಾಕೆ ಒಂದು ತಾಸು ಕುತ್ಕೊಂಡು ಕೇಳ್ತಿದ್ನಿ, ಹೇಳ್ರಿ ಹೇಳ್ರಿ ಅಂತೇಳಿ. ಅವಾಗ ನನ್ನ ಗೋಳು ಯಾರು ಕೇಳಿಲ್ಲ, ನನಗೆ ಹೊಟ್ಯಾಗ ಸಂಕಟ ಆದಾಗ ಯಾರು ಬಂದಿಲ್ಲ. ಈಗ ಯಾಕೆ ನಾ ಕೇಳ್ಬೇಕು? ಹಾ ಹೌದು ಜಯಕ್ಕ, ನೀ ಹೇಳಾಕತ್ತಿದ್ದು ಕರೆ ಐತ್ ಬಿಡು. ಪಾಪ ನೀನು ಸಂಕಟ ನಿನಗ್ ಮತ್ತ. ಹೌದು ಹೌದು, ನಿಂದು ಕರೆಕ್ಟ್ ಐತ್ ಬಿಡು.
ಜೈ, ಅದ್ ಹಂಗಲ್ಲಲೆ, ಒಂದ್ ಈಟ ನನ್ ಕೂಡ ಮಾತಾಡ್ಲೆ. ಕುಂತ್ಕೊಂಡು ಮಾತಾಡಿದ್ರ ಎಲ್ಲಾ ಬಗೆ ಹರಿತೈತಿ. ನನ್ನ ಮಾತೊಂದಿಟ್ಟು ಕೇಳ್ಲೆ.
ನೋಡ ಗಿರ್ಜಕ್ಕ, ಬಗೆ ಹರಿಯಾಕ ಏನೂ ಇಲ್ಲ, ಎಲ್ಲಾ ಮುಗ್ದ ಬಿಟ್ಟತಿ. ನಾನಂತ್ರು ಎಲ್ಲಾ ಮುಗಿಸೇ ಬಿಟ್ಟನಿ. ಇನ್ನೇನು ಕುಂತ ಮಾತಾಡೋದು ಇಲ್ಲ, ಕಾತಾಡೋದು ಇಲ್ಲ. ನನಗಂತ್ರು ಯಾರು ಕೂಡ ಮಾತಾಡಕ್ ಇಷ್ಟ ಇಲ್ಲ ಗಿರ್ಜಕ್ಕ. ಹ್ಮ್ ಅವ್ರಿಗೆ ಬೇಕಾದಾಗ ಕುಂತ ಮಾತಾಡೋದು, ಬ್ಯಾಡ ಅಂದಾಗ ನಾಯಿ ಹೊಡೆದಂಗ ಹಚ್ಚ ಅನ್ನೋದು. ಹಾ ನಾ ಏನ್ ಬಿಟ್ಟಿ ಬಿದ್ದನಿ ಹಂಗೆಲ್ಲ ಮಾಡಾಕ? ಯಾಕ ನನಗ್ ಮನಸ್ಸಿಲ್ಲ, ಮನಸ್ಸೊಳಗೊಂದು ಮನಸ್ಸಿಲ್ಲ, ಆ ಮನಸ್ಸಿಗೊಂದು ಮನಸ್ಸು ಸಾಕ್ಷಿ ಅನ್ನೋದಿಲ್ಲ. ನನ್ನ ಮನಸ್ಸಿನ ಬಿಟ್ಟಿ ಬಿದ್ದತಿ. ಆ ನನ್ನ ಮನಸ್ಸಿಗೆ ಹತ್ತುದಿಲ್ಲ, ನಾ ಯಾಕೆ ಕೇಳ್ಬೇಕು ಇನ್ನೊಬ್ಬರ ಮಾತು? ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಬೇಲಕ್ಕೂಲ ಆಗುದಿಲ್ಲ, ಆಗುದಿಲ್ಲ ಅಂತ ಹೇಳ್ಬಿಡು ಗಿರ್ಜಕ್ಕ. ಹಾ ಹಾ ಶಂಕರಣ್ಣರ, ಆಗುದಿಲ್ಲಂತ್ರಿ ಆಕಿಗೆ, ಕುಂತ ಮಾತಾಡುದಿಲ್ಲಂತ್ರಿ ಆಕಿಗೆ, ಮನಸ್ಸಿಗೆ ಬಾಳ್ ನೋವಾಗೈತಂತ್ರಿ. ಹ್ಮ್ ಆಗುದಿಲ್ಲಂತ್ರಿ ಆಕಿಗೆ. ಗಿರ್ಜಕ್ಕ, ನನಗ ಒಳಗ ಹಾರ ಐತಿವ, ನಿಂದ್ರಾಕ ಟೇಮ್ ಇಲ್ಲ, ಮತ್ತ ಆಮೇಲೆ ಸಿಗ್ತಾನಂತ ತಗೋರ್ ನಾ ನಿಮ್ಮಿಬ್ರಿಗೆ. ಹೊಕ್ಕನೆ ನಾನು.
ಜಯಿ.
ಅಲ್ರಿ ಗಿರ್ಜಕ್ಕಾರ, ಹೆಂಗ್ ಮಾಡಕತ್ತಾಳ್ ನೋಡ್ರಿ ನಿಮ್ ಗೆಳತಿ ನನಗ. ಒಂದಿಟ್ಟು ಬುದ್ಧಿ ಹೇಳ್ರಿ ಆಕಿಗೆ. ಅಲ್ರಿ ನಿರ್ಮಲಕ್ಕರ, ಯಾ ಸಮಸ್ಯೆ ಬಂದ್ರು ಕುಂತ್ ಮಾತಾಡಿದ್ರಲ್ಲನ್ರಿ ಬಗೆ ಹರಿದ. ಆ ಕುಂತ್ ಮಾತಾಡೋನಂದ್ರ ನನ್ ಜೊತೆ ಯಾಕೆ ಅನ್ವಳ್ರಿ ಆಕಿ? ಮಾತಾಡ್ಸಿ ಮಾತಾಡ್ಸ್ವಳ್ಳು. ಒಂದಿಟ್ಟು ಹೇಳ್ರಿ ನಿಮ್ ಗೆಳತಿಗೆ, ಮಾತಾಡ್ಸನ್ರಿ ನನ್ನ.
ಅಯ್ಯೋ ಪಾಪ ಶಂಕರಣ್ಣರ, ಹೋಲ್ ಬಿಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ ನೀವು. ಆತ್ ತಗೋರಿ, ನಾವ್ ಹೇಳ್ತೇವೆ ತಗೋರಿ ಜಯಕ್ಕಗ, ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದು ಗಂಡಗ, ಏನೋ ತಪ್ಪಾಗಿರ್ತತಿ, ಅದು ಟೇಮ್ ಇರ್ತೈತಿ ಅಂತ. ಅದು ಹ್ಮ್, ತಪ್ಪಾದ್ರ ಆಗ್ವಲ್ದು. ಈ ಪಾಪ ಅವರು ತಪ್ಪಾಗೈತಂತ ಒಪ್ಕೋಕತ್ತಾರು. ಹಂಗೆಲ್ಲ ಮಾಡಾಕ್ ಹೋಗ್ಬೇಡ, ಕುಂತ ಮಾತಾಡು, ಮಾತಾಡ್ಸೋರ್ ಅಂತೇಳಿ ನಾವೆಲ್ಲ ಬುದ್ಧಿ ಹೇಳ್ತೇವೆ ತಗೋರಿ ಜಯಕ್ಕಗ. ಹಾ ಹೌದ್ರಿ ಹೌದ್ರಿ, ಹೇಳ್ತೇವೆ ತಗೋರಿ ನಾವು. ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದ್ರಿ ಪಾಪ ಗಂಡಗ. ಹೇಳ್ತೇವೆ ತಗೋರಿ, ನಾವೆಲ್ಲ ಕುಂತು ಚಂದಾಗೆ ಬುದ್ಧಿ ಹೇಳ್ತೇವ್ರಿ.
ಅಷ್ಟ್ ಮಾಡ್ರಿ ಗಿರ್ಜಕ್ಕಾರ ನಿರ್ಮಲಕ್ಕಾರ, ಪುಣ್ಯ ಬರ್ತದ್ರಿ ನಿಮಗ. ಜೈನ್ ಹೆಂಗಾರ ಮಾಡಿ ನನ್ ಕೂಡ ಮಾತಾಡುವಂಗ್ ಮಾಡ್ರಿ.
ಅಯ್ಯೋ ನೀವು ಚಿಂತೆ ಬಿಟ್ಟು ಬಿಡ್ರಿ ಶಂಕರಣ್ಣಾರ, ಚಿಂತೆ ಮಾಡ್ಬೇಡ್ರಿ ನೀವು. ನಮಗ್ ಒಪ್ಸಿರಲ್ಲ ಕೆಲಸ, ನಮಗ್ ಒಪ್ಸಿದ ಮೇಲೆ ಅದನ್ನ ಪೂರ್ತಿ ಮಾಡೇ ಬಿಡ್ತೇವೆ ನಾವು, ಬಗ್ಗೆ ಹರ್ಸೇ ಬಿಡ್ತೇವಿ. ಆಕೆ ಬಂದು ನಿಮ್ಮಂತೇಕ್ ಮಾತಾಡ್ಸ್ಬೇಕ್ರಿ, ಹಂಗ ಮಾಡ್ತೇವೆ ನಾವು. ನಾವೆಲ್ಲ ಹೇಳ್ತೇವೆ ತಗೋರಿ. ಹೇಳ್ತೇವೆ ಹೇಳ್ತೇವೆ, ಏನ್ ಹೇಳ್ಬೇಕು ಅದನ್ನ ಈಗಾಗ್ಲೇ ಹೇಳಿದ್ದಾತು, ಮಾಡಿದ್ದು ಆತು, ಇನ್ನೇನ್ ಹೇಳೋದೈತಿ. ಮಾಡ್ತಾಳೆ ಇವ್ರನ್ನ ಜಯಕ್ಕ, ಚಂದಾಗೆ ಪಾಠ ಕಲಿಸ್ತಾಳೆ. ಇನ್ನೇನಿದ್ರು ಆಕಿ ಪಾಠ ಕಲಿಸೋದನ್ನ ನೋಡೋದಷ್ಟ ಬಾಕಿ ಇರೋದು. ಆ ಹೆಂಗೆ ನಾವು ಮುಂದುವರಿಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.